ನಮಸ್ಕಾರ.
ನಮಸ್ಕಾರ. ಶರಣು ಶರಣಾರ್ಥಿ.
ಒಂದು Manava Vikasa Foundation ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಕನ್ನಡ ನಾಡಿನ ಸಂಸ್ಕೃತಿ ಅಂದರೆ ಅದು ವೀರಭದ್ರ ಸಂಸ್ಕೃತಿ ಅಂತಂದೇಳಿ ಅನ್ನುವಂಥ ಅರ್ಥ ಬರುವಂಥ ರೀತಿ ಒಳಗೆ ನಿಮ್ಮ ಸಂಶೋಧನಾ ಲೇಖನಗಳಾಗಿದ್ದಾವೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಹಾಗಾದರೆ ಈ ವೀರಭದ್ರನ ವೈಶಿಷ್ಟ್ಯತೆ ಏನು? ಅದು ಕನ್ನಡ ನಾಡಿನ ಸಂಸ್ಕೃತಿ ಅಂದರೆ ವೀರಭದ್ರನ ಸಂಸ್ಕೃತಿನೇ ಅಂತಕ್ಕಂಥ ಪ್ರತಿಪಾದನೆ ಏನು? ಭಾದ್ರಪದ ಮಾಸದಲ್ಲಿ ಈತನ ಜಯಂತಿಯ ವೈಶಿಷ್ಟ್ಯತೆಗಳು ಏನು ಅಂತಕ್ಕಂಥದ್ದನ್ನು ತಾವು ನಮಗೆ ಒಂದು ಸ್ವಲ್ಪ ಸಮಾಜಕ್ಕೆ ಅದನ್ನು ಗೊತ್ತಾಗಂಥ ರೀತಿ ಒಳಗೆ ಒಂದು ಮಾಹಿತಿಗಳನ್ನು ಕೊಡಬೇಕು ಅಂತ ತಮ್ಮಲ್ಲಿ ಒಂದು ಪ್ರಾರ್ಥನೆ.
ಮೂಲಭೂತವಾಗಿ ನಾವು ವೀರಭದ್ರರ ಸಂದರ್ಭ ಬಂದಾಗ ಭಾದ್ರಪದ ಮೊಟ್ಟ ಮೊದಲು ವೀರೇಶ ಜಯಂತಿಯ ಒಂದು ಪರಿಕಲ್ಪನೆಯನ್ನು ಕೊಟ್ಟಂಥವರೇ ಡಾಕ್ಟರ್ ಶ್ರೀ ಜಶ್ರೀ ಅವರು. ಭಾದ್ರಪದ ಬರ್ತಾರೆ ಅಂದರೆ ಓಂಕಾರ ಯಾವಾಗ ಬಂತೋ, ಯಾವುದರ ಲಕ್ಷಣ? ಯೋಗದ ಲಕ್ಷಣ.
ಯೋಗದ ಲಕ್ಷಣ.
ನಟರಾಜ ಹೇಳ್ತಾರೆ, ಸಿಂಧು ಸಂಸ್ಕೃತಿ ಶಿವಾಗಮದ ಸಂದರ್ಭದಲ್ಲಿ ಕ್ರಿಯಾಯೋಗದ ಲಕ್ಷಣಗಳಲ್ಲಿ ಅಂತ ಹೇಳ್ತಾರೆ. ಮಹಾನ್ ಸಂಸ್ಕೃತ ವಿದ್ಯಾವಂತರು ಸಿದ್ಧರೂಪಿ ಇದು. ಆದ್ದರಿಂದ ಶಿವ ಸಂಸ್ಕೃತಿ ಎಲ್ಲಿಂದ ಉತ್ಪತ್ತಿ ಆಯಿತು ಅಂತಕ್ಕಂಥ ಉತ್ತರ ಸಿಗುತ್ತೆ. ಇವನು ರುದ್ರ ಪಶುಪತಿ, ತಲೆ ಮೇಲಿರ್ತಕ್ಕಂಥದ್ದು ಇದೇನಿದು ಎರಡು, ಇದು ವಿಷಾಣೆ ಅಂತ ಕೋಡುಗಳು ಅಂತ ಹೇಳ್ಬಿಟ್ಟು ತ್ರಿಶೂಲ ಅಲ್ಲ ಅದು. ಮಧ್ಯೆ ಕಾಡ್ತಕ್ಕಂಥದ್ದು ಏನಿದೆ ನೋಡಿ, ಛತ್ರಾಕಾರದಲ್ಲಿ.
ಓ ಹೋ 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 ಹೋ.
ಇದು ಹೇಗೆ ಬಂತು? ಇಲ್ಲಿ ಇನ್ನೊಂದು ಸೂಚನೆಯೂ ಕೂಡ ನಮಗೆ ಸಿಗ್ತದೆ. ಶಿವ ಮತ್ತು ಬ್ರಹ್ಮ ಮತ್ತು ವಿಷ್ಣುಗಳ ನಡುವೆ ಯಾರು ಹೆಚ್ಚು ಅಂತಕ್ಕಂಥ ಒಂದು ಸ್ಪರ್ಧೆ ಬರ್ತದೆ. ಹಾಗೆ ಯಾರು ಹೆಚ್ಚು, ಇವರಿಬ್ಬರು ಜಗಳ ಸೃಷ್ಟಿ ಮಾಡಿ ಶಿವ ಏನು ಮಾಡ್ತಾನೆ, ಪಾತಾಳಕ್ಕೆ ಹೋಗಿ ಇಬ್ಬರು ಶಿವನ ಜೊತೆಗೆ ಬರ್ತಾನೆ. ಶಿವ ಏನು ಮಾಡ್ತಾನೆ, ಊರ್ಧ್ವಲಿಂಗ ಅವರು ಬಂದು ನಡುವೆ ಊರ್ಧ್ವಲಿಂಗವಾಗಿ ನಿಂತ್ಕೊಳ್ತಾನೆ.
ಊರ್ಧ್ವಲಿಂಗವಾಗಿ ನಿಂತ್ಕೊಳ್ತಾನೆ.
ಪಾತಾಳಕ್ಕೆ ಹೋಗೋ, ಆಕಾಶಕ್ಕೆ ಹೋಗೋ, ಅಲ್ಲಿ ಹೋಗ್ತಾರೆ.
ಆಕಾಶಕ್ಕೆ
ಬ್ರಹ್ಮ ಸುಳ್ಳು ಹೇಳ್ಬಿಡ್ತಾರೆ, ವಿಷ್ಣು ಸುಳ್ಳು ಹೇಳೋದಿಲ್ಲ. ಹಾಗಾಗಿ ವಿಷ್ಣುಗೆ ಪೂಜೆ ಬಂತು, ಬ್ರಹ್ಮನಿಗೆ
ಬ್ರಹ್ಮನಿಗೆ ಪೂಜೆ ಸಿಗಲಿಲ್ಲ.
ಅದು ಊರ್ಧ್ವಲಿಂಗದ ಪರಿಕಲ್ಪನೆ ಬಂತು ನಮಗೆ. ಇಲ್ಲಿ ಛತ್ರಾಕಾರ ಇದು ಊರ್ಧ್ವಲಿಂಗದ ಪರಿಕಲ್ಪನೆ.
ಪರಿಕಲ್ಪನೆ.
ಅದರ ಅರ್ಥ ಇದು ಊರ್ಧ್ವಲಿಂಗದ ಪರಿಕಲ್ಪನೆ ಯಾವಾಗ ನಾವು ಬಂತು, ನೀವು ಬರಕ್ಕೂ ಯೋಗದ ಒಂದು ಸಂದರ್ಭ ಶಿವ ಸಂಸ್ಕೃತಿ ಮೂಲಕ ವೀರಶೈವಕ್ಕೆ ಬಸವಣ್ಣ ಏನು ಹೇಳ್ತಾರೆ, ಇದು ಲಿಂಗ ಅಂತ ನೀವು ಯೋಚನೆ ಮಾಡಿದ್ರೆ ಬಸವಣ್ಣ ಹೇಳ್ತಾರೆ, ಅಂಗದ ಮೇಲೆ ಲಿಂಗವನ್ನು ಸಂಗಮನಾಥ ಅಂತಾರೆ. ಅಂದರೆ ಬಸವಣ್ಣನವರೆಗೂ ಕೂಡ ಈ ಸಂಸ್ಕೃತಿ 5000 ವರ್ಷದ ಈ ಸಾಂಸ್ಕೃತಿಕ ನೆಲೆ ಬಸವಣ್ಣವರೆಗೂ ಬಂತದು.
ಬಂತು.
ಆ ರೀತಿ ಯೋಚನೆ ಮಾಡಿದ್ರು. ಅಂದರೆ ಊರ್ಧ್ವಲಿಂಗ ಇರ್ತಕ್ಕಂಥ ಓಂಕಾರ ಸ್ವರೂಪ ಯಾವಾಗ ಬಂತು, ಮತ್ತೆ ಇದರ ಆಕಾರ ಮತ್ತೆ ಶಿಲ್ಪಗಳಲ್ಲಿ ಬಂದಾಗ ಏನಾಗ್ತದೆ ನೋಡಿ. ಈ ಶಿಲ್ಪ ಎಲ್ಲಿದೆ ತಾನೆ? ಹಾಗೆ ಶಿಲ್ಪ, ಶಿಲ್ಪದ ಮಧ್ಯೆ ಇರ್ತಕ್ಕಂಥ ಸೋಮಸೂತ್ರ.
ಊರ್ಧ್ವಲಿಂಗ. ಸೋಮಸೂತ್ರ
ನೀವು ನೋಡಿರ್ಬೋದು, ಇಲ್ಲಿ ಭಾಳ ಅಚ್ಚುಕಟ್ಟ ಮಾಡ್ಯಾರೆ, ಹೀಗೆ ಬರ್ತದಲ್ವ ಸೋಮಸೂತ್ರ ಬರ್ತಕ್ಕಂಥದ್ದು. ಅದರ ಅರ್ಥ ಏನಾಯಿತು? ಲಿಂಗದಲ್ಲಿ ಈ ರುದ್ರ ಶಿವಪಶುಪತಿಯ ಶಿರೋವೇಶನೇ ಲಿಂಗ. ಇದು ಊರ್ಧ್ವಲಿಂಗದ ಲಕ್ಷಣ.
ಉದ್ದವಾಗಿರುತ್ತೆ, ಅದಕ್ಕೆ ಲಕ್ಷಣ ಮಾಡ್ತಾರೆ ನೋಡಿ, ಉದ್ದವಾಗಿರ್ತಕ್ಕಂಥದ್ದು ಕೆರೆ, ಅದು ಊರ್ಧ್ವಲಿಂಗ ಲಕ್ಷಣ. ಅಂದರೆ ಸಿಂಧೂ ಸಂಸ್ಕೃತಿ ಪರಿಕಲ್ಪನೆ ಇತ್ತು. ಇವತ್ತು ನಮ್ಮ ಶಿಲ್ಪದಲ್ಲಿ ಇವತ್ತು ಕೂಡ ನಮ್ಮ ಕಂಡು ಬರ್ತಕ್ಕಂಥ ಸ್ಪಷ್ಟ.
ಓಹೋ, ಅಂದರೆ ಇದೊಂದು ಬಹಳ ಪ್ರಾಚೀನವಾದ ಸಂಸ್ಕೃತಿ ಇದು.
ಅಂದರೆ ವೀರಶೈವ ಸಂಸ್ಕೃತಿ ಹೇಗೆ ಬೆಳ್ಕೊಂಡು ಬಂತು ಅಂತ ನೀವು ಅವನು ಬೇರೆ ಇವನು ಬೇರೆ ಅಂತಕ್ಕಂಥದ್ದಿಲ್ಲ. ಆದರೆ ಇಲ್ಲಿ ಇನ್ನೊಂದು ಗಮನಿಸಬೇಕು. ಇದು ಇದೇನಿದು?
ಕೈಲಾಸ.
ಕೈಲಾಸ ಮತ್ತೆ ಇದೇನಿದೆ? ನೋಡಿ ಇಲ್ಲಿ. ಇಲ್ಲಿ ಇದು ಸುತ್ತ ಏನಿದೆ?
ಪಾಣಿವಾಟ.
ನದಿ, ನದಿ ಹರಿತಿದೆ.
ನದಿ, ನದಿ, ನದಿ.
ಇದು ಯಾವ ಭಾಗ ಆಗಬೇಕಾವಾಗ? ರುದ್ರ ಭಾಗ.
ರುದ್ರ ಭಾಗ.
ಇದು ನದಿ ಇರ್ತಕ್ಕಂಥ ಇದು ವಿಷ್ಣು ಭಾಗ, ಇದು ಪಾಣಿವಟ್ಟ ಅಂತ ಮಾಡ್ತೀವಿ. ಅಂದರೆ ನಾವು ಕೈಲಾಸ ಇರ್ತಕ್ಕ ಮಾನಸ ಸರೋವರ ಇಡೀ ಜಗತ್ತಿಗೆ ಶಿವಲಿಂಗದ ಕಲ್ಪನೆ ಕೊಟ್ಟಿದೆ.
ಶಿವಲಿಂಗದ ಪರಿಕಲ್ಪನೆ ಕೊಟ್ಟಿದೆ.
ಇದು ರುದ್ರ ಭಾಗ, ನದಿ ಇರ್ತಕ್ಕಂಥ ಪಾಣಿವಟ್ಟವಾಗಿ ಶಿಲ್ಪ ರೂಪ ತರ್ತೀವಿ. ಅಂದ್ರೆ ಇದು ಹರಿ ಹರ ಸಾಮರಸ್ಯ ಯಾವಾಗಲಿಂದ ಆಯಿತು?
ಹೋ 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 ಹೋ
ವೀರಶೈವ ಆಗಲಿಂದ ಆರಂಭದಲ್ಲೇ ಬಂತು ನಮ್ಮ ಶಿವ ಹರಿಹರ ಸಾಮರಸ್ಯ ಅಂತಕ್ಕಂಥದ್ದು.
ಸಾಮರಸ್ಯದ ಸಂಸ್ಕೃತಿ.
ಇಂಥ ಪರಿಕಲ್ಪನೆ ಇಟ್ಕೊಂಡೇ ನಾವು ಇದು ಮಾಡೋದು.
ಹ್ಮ್ ಹ್ಮ್
ಹಾಗೆ ಬಂದಂಥದ್ದು ಇದನ್ನು ನಾವು ಜಲ ಶಿಲ್ಪದ ಕೂಡ ತೋರಿಸೋದು. ಇವತ್ತು ಜನಪದದಲ್ಲಿ ಇದ್ರ ಮೇಲೆ ಎಷ್ಟು ಮಟ್ಟ ಬಂದಿದೆ ಅನ್ನೋದು ಯೋಚನೆ. ಮಳಿಲಿ ಅಂತಕ್ಕಂಥ ಗ್ರಾಮ ಇದೆ ಚನ್ನರಾಯಪಟ್ಟಣದ ಹತ್ರ. ಅಲ್ಲಿ ವೀರಭದ್ರ ಭದ್ರಕಾಳಿಗೆ ತಲೆಗ ಕಾಣ್ತಾರೆ.
ಓ ಹೋ ನೆತ್ತಿಲಿಂಗ.
ನೆತ್ತಿಲಿಂಗ ಅದು. ಯಾಕೆ ಬಂತದು? ಜನಪದದಲ್ಲಿ ಅದು ಬರಬೇಕಾದ್ರೆ ಆ ಪರಂಪರೆ ಜನಪದ ಉಳಿಸ್ಕೊಂಡು ಬಂತು.
ಹ್ಮ್ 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 ಹ್ಮ್
ಹುಟ್ಟರೆ ಅಂದರೆ ಶ್ರೀ ಸಿಂಧೂ ಸಂಸ್ಕೃತಿ 5,000 ವರ್ಷದ ಜನರೂಢಿಲಿ ಹೇಗೆ ಬಂತು ಅಂತಕ್ಕಂಥ ಇದು. ಮತ್ತು ಇಲ್ಲಿ ಕಾಣ್ತಕ್ಕಂಥದ್ದು ಇಲ್ಲೂ ರುದ್ರ ಪಶುಪತಿ ಇದೆ ನೋಡಿ, ತಲೆ ಮೇಲೆ ಮರದ ಒಳಗಡೆ ಇದೆ. ಸುತ್ತ ಕೂಡ ಏನಿದೆ? ಕಾಡುಗಳಿವೆ.
ಕಾಡುಗಳು.
ಇವರು ರುದ್ರಕನ್ಯಕ್ಕೆ ಜಚನೆ ಹೊರತೆ ಸಪ್ತಮಾತೃಕೆಯ ಲಕ್ಷಣ. ಸುತ್ತ ಕಾಡಿದ ಮಧ್ಯ ಈ ದೇವರಿದ್ರೆ ಅರ್ಥ ಏನು? ಎಂಥ ಕಾಡಾಗಬೇಕು? ದೇವರ ಕಾಡು.
ದೇವರ ಕಾಡು.
ದೇವರ ಕಾಡಿನ ಕಲ್ಪನೆ ಆಗ ಅಂದರೆ ಅರಣ್ಯ ಅಂತಕ್ಕಂಥ ದೇವತೆನ ಆ ಕಾಲಕ್ಕೆ.
ಓ ಹೋ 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 ಹೋ
ಅಂದರೆ ಆ ಕಾಲದಲ್ಲಿ ಕೂಡ ವನಗಳನ್ನು ದೇವರ ಕಾಡುಗಳನ್ನು ಸೃಷ್ಟಿ ಮಾಡಿ ಪೂಜಿಸ್ತಕ್ಕಂಥ ಪರಿಕಲ್ಪನೆ ನಮಗಿತ್ತು. ಅದು ನಮಗಿಲ್ಲಿ ಸಾಮಾನ್ಯ ಜನಜಿದೆ. ಇದಕ್ಕೆ ಮುಂಚೆ ಇನ್ನೊಂದು ಪೂಷಕವಾಗಿ ಹೇಳ್ತಾರೆ, 12ನೇ ಶತಮಾನದ ಅಬಲೂರು ಶಾಸನ ಅಂತ ಬರುತ್ತೆ. ಅದರಲ್ಲಿ ಅವನೇ ಹೇಳ್ತಾನೆ, ಮಾತೆ ಬಂತ ಜಂಬೂ ದ್ವೀಪದ ದಕ್ಷಿಣಕ್ಕೆ ಹಿಮಾಲಯ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಜಂಬೂ ದ್ವೀಪದ ದಕ್ಷಿಣಕ್ಕೆ ಹಿಮಾಲಯ. ಆ ಹಿಮಾಲಯದ ಪಶ್ಚಿಮ ಪಾರ್ಶ್ವವರ್ತಿಯಾಗಿ ಕುಂತ ಕರ್ನಾಟಕ ಇದೆ.
ಹೋ ಹೋ ಹೋ
ಜಂಬೂ ಪ್ರದೇಶ ಹಿಮಾಲಯ ಅಂದ್ರೆ ಅರ್ಥ ಆಯ್ತು ನಿಮ್ಮ ಜಂಬೂ ದ್ವೀಪ ಎಲ್ಲಿವರೆಗಿತ್ತು? ಇವತ್ತೇನು ಅದು ಹಿಮಾಲಯದ ಆಚೆಗೂ ಕೂಡ ಜಂಬೂ ದ್ವೀಪ
ಜಂಬೂ ದ್ವೀಪ ಇತ್ತು ಅಂತ.
ಇವತ್ತು ನಾವೇನು ಪೂಜೆ ಮಾಡಬೇಕಾದ್ರೆ ಹೊಲಿಗೆ ಇರತಕ್ಕಂಥದ್ದು ಬಿಳಿ ವಸ್ತ್ರ ಇಟ್ಕೊಂಡು ಮಾಡ್ತೀವಿ. ಇವತ್ತು ಕೂಡ ನಾವು ಮಕ್ಕದಲ್ಲಿ ಏನು ನೋಡ್ತೀವಿ, ಅವ್ರು ಪೂಜೆ ಮಾಡೋಕೆ ಅದೇ ರೀತಿ ಮಾಡ್ತಾರೆ. ಅವ್ರು ಯಾವ ಹೊಲಿಗೆ ಬಾಳಿದ್ರು ಸಹ ಪಂಚೆ ಮೈ ಮೇಲೆ ಇದೇ ರೀತಿ ಹಾಕೊಂಡು ಮಾಡಿ ಅದ್ರ ಅರ್ಥ ಆಯ್ತು. ಬಿಯಾಂಡ್ ನಮ್ಮ ಹಿಮಾಲಯದ
ಹಿಮಾಲಯದ ಆಚೆಗೂ.
ಅಲ್ಲಿಂದ ಬಂದಂಥ ಇದು ಕರ್ನಾಟಕದಲ್ಲೂ ಕೂಡ ನಾವು ಆ ಹರಪ್ಪ ಸಿಂಧು ಸಂಸ್ಕೃತಿ ವಿಚಾರಗಳನ್ನು ನಾವು ಕಂಡ್ಕೊಬರ್ತೀವಿ. ಹೀಗೆ ಒಂದೊಂದನ್ನು ಕೂಡ ನಾವು ಯೋಚನೆ ಮಾಡ್ಕೊ. ಇಲ್ಲಿ ದೇವರ ಕಾಡು ಪರಿಕಲ್ಪನೆ ಕೊಟ್ಟಿದ್ದು ಅಲ್ಲೇನೆ, ಸಿಂಧು ಸಂಸ್ಕೃತಿಯಿಂದ.
ಸಿಂಧು ಸಂಸ್ಕೃತಿ.
ವೀರಭದ್ರ ಹೇಳ್ತಾರೆ, ವೀರಭದ್ರೋ ಮಹಾತೇಜ ಹಿಮಕುಂದೇಂದು ಸನ್ನಿಭ ಭದ್ರಕಾಳಿ ಪ್ರಿಯೋ ನಿತ್ಯ ಮಾತೃಣಾಮ ಅಭಿರಕ್ಷಕ. ಆ ಮಾತೃರಕ್ಷಣೆ ಹೇಳ್ತಕ್ಕಂಥ ಅವನು ಹಾಕೊಳ್ತಾರೆ. ಸಾಮಾನ್ಯ ಈ 7 ಜನ ಸಪ್ತಮಾತೃಕೆಯರ ಅಕ್ಕಪಕ್ಕದಲ್ಲಿ ವೀರಭದ್ರ ಮತ್ತು ಗಣೇಶ ಅಕ್ಕಪಕ್ಕ ಇರ್ತಾರೆ. ಅಂದರೆ ಅವರು ಕೈನಲ್ಲಿ ವೀಣೆ ಹಿಡ್ಕೊಳ್ತಾರೆ. ಇಲ್ಲಿ ರಕ್ಷಣೆ ಕೊಡುವಾಗ ಅವರು ಕ್ರೂರರು ಇದನ್ನು ತೋರ್ಸೋಕ್ಕಾಗಲ್ಲ. ಹೆಣ್ಣು ಮಕ್ಕಳಿಗೆ ಅವ್ರ ಹತ್ರ ಶಾಂತಿ ಸಮಾಧಾನ ಕೊಡಬೇಕು, ಅದಕ್ಕೆ ಕೈನಲ್ಲಿ ವೀಣೆ ಕೊಟ್ಟಿರ್ತಕ್ಕಂಥ. ಆಯುಧ ಕೊಡಬೇಕಾಯ್ತಾರೆ, ಅಲ್ಲಿ ಆಯುಧ ಕೊಟ್ಟಿಲ್ಲ, ವೀಣೆ ಕೊಡ್ತಾರೆ.
ವೀಣೆ ಕೊಡ್ತಾನೆ.
ಅವನು ಸ್ವತಃ ವೀರ ತಾನೆ ಅವನು. ಹೀಗೆ ವೀರಭದ್ರ ವಿಚಿತ್ರ ವಿಶಿಷ್ಟ ಲಕ್ಷಣಗಳ ಈ ಸಂದರ್ಭದಲ್ಲಿ ಇದು ಹೇಗೆ ವೀರಭದ್ರ ಅವನ ಜಯಂತಿ, ವೀರೇಶ ಜಯಂತಿ ಆಚರಣೆ ಮಾಡ್ತಕ್ಕಂಥದ್ದು. ಈ ಅಂಶಗಳೆಲ್ಲ ಇದರಲ್ಲಾಗಲೇ ನೀವು ಬಂದಿದೆ. ಇವನು ಬಾಲಾಕ್ಷ ಬುದ್ಧಿ ವರ ರುದ್ರನು ಕೂಡ ಜೊತೆ ಇದು ಮಾಡ್ತಕ್ಕಂಥದ್ದು. ಇಲ್ಲ ಹೆಚ್ಚು ದೊಡ್ಡದಾಗಿ ತೋರಿಸ್ತಾರೆ. ಮಳೆಯಲ್ಲಿ ಒಂದು ಸಾಮಾನ್ಯ ಜನಪದ ಹೇಗೆ ಸ್ವೀಕಾರ ಮಾಡಿದ್ರು, ತಲೆ ಮೇಲೆ ಹುಟ್ಟು ಲಿಂಗ ಯಾಕೆ ಇಟ್ಟರು ಅದನ್ನು? ಅದು ಬಸವಣ್ಣನ ಮಾತು ಬಂದೇ ಬರುತ್ತಾರೆ, ಅಂಗದ ಮೇಲೆ ಲಿಂಗ ಇರ್ತಕ್ಕಂಥದ್ದು. ಅಂದರೆ ಸಿಂಧೂ ಸಂಸ್ಕೃತಿ ಒಂದು ಇದು ಜನಮನದಲ್ಲಿ ಜನಪದ ಬಂದದ್ದು. ಬಸವಣ್ಣ ಅದನ್ನು ಗುರುತಿಸ್ತಾ ಅದು ನಾವೇನು ಮಾಡಿದ್ದೀವಿ? ಗುರು ಬೇರೆ ವಿರಕ್ತ ಬೇರೆ ಅಂತ ಅಲ್ಲ. ಯಾವತ್ತೂ ಕೂಡ ಗುರುಗೆ ನಗುರೋರಧಿಕಮ್ಮ ಅಂತ ಗುರುವಿನ ಮತ್ತೆ ಅದ್ವಿತೀಯವಾದಂಥ.
ಹೌದು.
ಆದರೆ ನಮ್ಮಲ್ಲಿ ಎಷ್ಟು ವೈಶಾಲ್ಯತೆ ಇತ್ತು ವಚನಕಾರರಲ್ಲಿ. ಅವಳೇನು ಹೇಳ್ತಾರೆ, ಅಲ್ಲಿ ಸ್ಥಾವರ ಜಂಗಮದ ಪ್ರಶ್ನೆಯೂ ಬರ್ತದೆ. ಅವಳು ಹೇಳ್ತಾರೆ, ಗುರು ತಪ್ಪು ನಡೆದಕ್ಕೆ ಅನುಸರಿಸಲಾಗೋದು, ಅವರಿಲ್ಲೇ ಸ್ಥಾವರ ಜಂಗಮದ ಪ್ರಶ್ನೆ. ಹಾಗಾದ್ರೆ ಸ್ಥಾವರ ಯಾತಕ್ಕೆ ಇದು ಮಾಡ್ತೀವಿ? ಸ್ಥಾವರ ಅಂದರೆ ಸ್ಥಾವರ ಬೇರೆ, ಸ್ಥಗಿತತೆ ಬೇರೆ. ಸ್ಥಗಿತದಲ್ಲಿ ಜಡತ್ವ ಇರ್ತದೆ. ಈ ಇರತಕ್ಕಂಥ ಬರೀ ಇವತ್ತು ಚಲನೆ ಅತ್ಯಂತ ಇದು ಕನಿಷ್ಠ ವೇಗದಲ್ಲಿ ಕಣಗಳ ಚಲನೆ ಇರ್ತದೆ. ಸೈನ್ಸ್ ಪ್ರಕಾರ ಜಡ, ದ್ರವ, ಅನಿಲ. ಜಡ ವಸ್ತುವಿನಲ್ಲೂ ಚಲನೆ ಇರ್ತದೆ, ಆದರೆ ಅತ್ಯಂತ ಕಡಿಮೆ ವೇಗದಲ್ಲಿ ಕಣಗಳು ಚಲಿಸ್ತವೆ. ದ್ರವ್ಯದಲ್ಲಿ ಹೆಚ್ಚಿನ ವೇಗ ಇರ್ತದೆ, ಅನಿಲ ಇನ್ನೂ ಹೆಚ್ಚಿನ ವೇಗ ಇರ್ತದೆ. ಅಂದರೆ ಅರ್ಥ ಏನಾಯಿತು, ಯಾವುದು ನನಗೆ ಚಲನ ಶಕ್ತಿ ಕೊಡ್ತದೋ, ಯಾವುದರ ಪ್ರೇರಣೆ ಕೊಡ್ತದೋ ಅದರಲ್ಲಿ ಜಂಗಮತ್ವ ಇರ್ತದೆ. ಜಂಗಮನ ಪ್ರೇರಣೆ ಕೊಡ್ದ ಅವನು ಜಡವೇ. ಅದಕ್ಕೆ ಸತ್ಯ ಕೇಳಿರ್ತಕ್ಕಂಥ ಸ್ಪಷ್ಟವಾಗಿರುತ್ತೆ, ತಪ್ಪು ನಡೆದಕ್ಕೆ ಅನುಸರಿಸಲಾಗುತ್ತೆ ಅವಳು ಹೇಳಬೇಕಾದ್ರೆ. ಬಸವಣ್ಣ ಹೇಳಿದೆ, ಸ್ಥಾವರ ಜಂಗಮ ಒಂದೇ ಎಂಬುದು ಕೂಡಲ ಸಂಗಮ ಜೊತೆ ಮೂರು ಕಡೆ ಹೇಳಿದ. ಒಂದು ಕಡೆಗೆ ಹೇಳ್ತಾರೆ, ನಾನು ಎರಡು ಒಂದೇ ಅಂತ ಹೇಳ್ತೀವಿ ಹೇಳೋದೇ ಯಾಕಮ್ಮ ಅಂತ ಹೇಳ್ತಾರೆ. ಯಾವಾಗ ಸ್ಥಾವರ ಅನ್ನಿಸ್ತಕ್ಕಂಥ ಸ್ಥಗಿತತೆ ಆಗ್ತದೋ, ಜಂಗಮ ಅಂತಕ್ಕಂಥ ಸ್ಥಗಿತತೆ ಆಗುತ್ತದೋ, ಆಗ ನಾನು ಒಪ್ಪೋದಿಲ್ಲ.
ಸ್ಥಗಿತತೆ ಅಂದರೆ ಅದಕ್ಕೆ ಚಲನೆ ಇಲ್ಲ, ಪ್ರೇರಣೆ ಕೊಡೋದಿಲ್ಲ.
ಅಂದ್ರೆ ಯಾವಾಗ್ಲೂ
ದೇವಸ್ಥಾನಕ್ಕೆ ನಾವು ಹೇಳ್ತೀವಿ, ದೇವಸ್ಥಾನಕ್ಕೆ ಹೋಗೋದು ಯಾಕೆ? ಎಲ್ಲರೂ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ? ಗುರುಗಳ ಹತ್ರ ಯಾಕೆ ಹೋಗ್ತೀವಿ? ನನಗೆ ಯಾವುದು ನನಗೆ ಪ್ರೇರಣೆ ಕೊಡ್ತದೆ ಅದು ಜಂಗಮ.
ಹ್ಮ್ ಹ್ಮ್
ಪ್ರೇರಣೆ ಕೊಡದೆ ಜಂಗಮತ್ವ ಇರೋದಿಲ್ಲ. ಸ್ಥಾವರಾಗಿ ಯಾವಾಗ ದೇವಸ್ಥಾನಕ್ಕೆ ಹೋದ್ರೆ ಅದು ನಾವು ಇಷ್ಟಲಿಂಗದೇ ಇರ್ತಕ್ಕಂಥದ್ದು ಯಾವುದು? ಇವಾಗ ಬಸವಣ್ಣವ್ರ ವಿಗ್ರಹ ಯಾಕೆ ಮಾಡ್ತೀವಿ ನಾವು? ಪ್ರೇರಣೆ ಕೊಡುತ್ತೆ. ಹಾಗೆ ನಾವು ವಿಗ್ರಹನೂ ಸ್ಥಾವರ ಆಗಿಬಿಡ್ಬೇಕಲ್ಲ. ಸ್ಥಾವರ ನನಗೆ ಯಾವುದು ಪ್ರೇರಣೆ ಕೊಡ್ತದೋ ಆಗ ನನಗೆ ಜಂಗಮತ್ವ ಚಲನಶೀಲತೆ ಉಂಟು. ಅದಕ್ಕೆ ಜನ ದೇವಸ್ಥಾನಕ್ಕೆ ಹೋಗಿ ಅವ್ರ ಆರಾಧನೆ ಮಾಡ್ತಾರೆ, ಅವ್ರಿಗೆ ಪ್ರೇರಣೆ ಕೊಡ್ತದೆ, ಅವ್ರಿಗೆ ಅದರಿಂದ ಒಳ್ಳೆಯದಾಗ್ತದೆ. ಇವಾಗ ನಮ್ಮ ಇಷ್ಟಲಿಂಗದ ಇರ್ತಕ್ಕಂಥದ್ದು ಶಿವಲಿಂಗದ ಪೂರ್ಣ ಸ್ವರೂಪನೇ. ಆದರೆ ಗುರು ನಮ್ಮ ಕರಸ್ಥಳ ಕೊಟ್ಟಿದ್ದ ಸದಾ ಜಂಗಮಶೀಲವಾಗಿರಬೇಕು ಇದು.
ಅಂದ್ರೆ ನಿಮ್ಮ ಪ್ರಕಾರ ಈಗ ಸ್ಥಾವರ ಮತ್ತು ಜಂಗಮ ಪರಿಕಲ್ಪನೆ ಯಾವುದು ಕ್ರಿಯಾತ್ಮಕವಾಗಿರ್ತತೋ, ಯಾವುದು ಚಲನಶೀಲತೆಯನ್ನು ಹೊಂದಿರ್ತತೋ ಅದು ಯಾವಾಗಲೂ.
ಹೌದು, ಜಂಗಮ ಅಂತ ಕ್ರಿಯಾಶೀಲವಾಗಿದ್ರೆ ಅದು ಸ್ಥಾವರವೇ.
ಸ್ಥಾವರ.
ಅದು ಸ್ಥಗಿತವೇ.
ಹ್ಮ್ ಹ್ಮ್ ಪ್ರೇರಣೆಯನ್ನು ಕೊಡಬೇಕು.
ಜಂಗಮ ಸ್ಪಷ್ಟವಾಗಿ ವಚನಕಾರ ಪ್ರೇರಣೆ ಕೊಡಬೇಕಾದ್ರೆ ಸತ್ಪ್ರೇರಣೆ ಕೊಡಬೇಕು.
ಕ್ರಿಯೆ.
ಹಾಗೆ ಸ್ಥಾವರ ಯಾವ ಸ್ಥಾವರ ಯಾವ ನನಗೆ ಪ್ರೇರಣೆ ಕೊಡ್ತದೋ, ದೇವಸ್ಥಾನಕ್ಕೆ ನಾವು ಪೂಜೆ ಮಾಡಬೇಕು ಅಂತ ಇರ್ತಕ್ಕಂಥದ್ದು, ದೇವ್ರ ಫೋಟೋ ಇಟ್ಕೊಂಡು ಅಪ್ಪ ಅಮ್ಮರು ಇದಾಗಿ ಮಾಡ್ತಾರೆ, ಪ್ರೇರಣೆ ಕೊಡ್ತಾರೆ ಅವರು. ನಮ್ಮ ಜನ್ಮ ಕೊಟ್ಟಿದ್ದಾರೆ ಅವರು, ಅವ್ರ ಗುಣಗಳೆಲ್ಲ ನಾನು ಪ್ರೇರಣೆ ಕೊಡೋರು ಜಂಗಮತ
ಅಂದ್ರೆ ಒಂದ್ ಕಡೆಗಿರೋ ಸ್ಥಾವರ ಅಲ್ಲ ನಿಮ್ ಪ್ರಕಾರ, ಯಾವುದು ನಮಗೆ ಪ್ರೇರಣೆಯನ್ನು ಕೊಡ್ತದೋ ಅದು ಅವಾಗ.
ವಾಸ್ತವ ದೃಷ್ಟಿ ಯಾವುದು ನನಗೆ ಪ್ರೇರಣೆ ಕೊಡ್ತದೋ ಅದಕ್ಕೋಸ್ಕರ ಅವ್ರು ಹೋಗ್ತಾರೆ. ಇವಾಗ ಅಷ್ಟು ಜನ ನಾವು ಆಡ್ಕೊಳ್ಳೋದು ದೊಡ್ಡದಲ್ಲ, ಆದರೆ ಅಲ್ಲಿ ಜನ ಹೋಗಿ ಅದು ಆರಾಧನೆ ದೃಷ್ಟಿ ಒಳ್ಳೆ ಭಾವನೆ ಇಟ್ಕೊಂಡು.
ಹೌದು.
ಈ ಪಾಲ್ಗೆ ಯಾವ ಥರ ಇದ್ದಾರೆ, ಕೆಟ್ಟ ಪ್ರಾಣಿ ಕೊಲ್ಲೋದಲ್ಲ ಅದು.
ಹೌದು, ಸಾತ್ವಿಕ ಶಕ್ತಿಯನ್ನು ಬೆಳೆಸುವಂತ.
ಯಾವುದು ಪ್ರೇರಣೆ ಕೊಡ್ತದೋ, ಯಾವ ಸತ್ಪ್ರೇರಣೆ ಕೊಡಬೇಕು. ಸತ್ಪ್ರೇರಣೆ ಕೊಟ್ಟು ನನಗೆ ಅದ್ರ ಕಾಲ ತೊಡಗಿಸೋ ಹಾಗೆ ಮಾಡಬೇಕು.
ಹ್ಮ್ ಹ್ಮ್
ಇವಾಗ ಇನ್ನೊಂದು ಹೇಳ್ತೀವಿ, ಇದು ಯಾವುದು ಇದು ಹೇಳ್ಕೊ ಒಂದು ಮಾತು ಬರ್ತದಲ್ಲ, ಕಾಯಕದಲ್ಲಿ ನಿರತನಾಡದೆ ಲಿಂಗ ಪೂಜೆ ಆದರೆ ಇದರ ಅರ್ಥ ಯಾವ ಅರ್ಥದಲ್ಲಿ ಹೇಳ್ತವ್ರೆ?
ಮರಿಬೇಕು.
ನಾನು ಕಾಯಕ ನಿರತ ಲಿಂಗ ಪೂಜೆ ಬರೆಯೋದು ಅರ್ಥ ಆದಲ್ಲ. ನೀನು ಕಾಯಕ ಮಾಡ್ತೀಯೋ ಅಲ್ಲಿ ಮಾನಸ ಪೂಜೆ ಶಿವ ಶಿವ ಅಂತಿದ್ರು.
ಓ ಹಂಗೆ.
ಆಗ ಅಲ್ಲಿ ಕಾಯಕ ಜಂಗಮತ್ವ ಉಳ್ಕೊಳ್ತದೆ.
ಅಂದ್ರೆ ಬಾಹ್ಯ ಪೂಜೆಯನ್ನು ಬಿಡು, ಅಂತರ್ಗತವಾಗಿ
ಅದು ಬಿಟ್ಬಿಟ್ಟು ಇಲ್ಲಿ ಶಿವಪೂಜೆ ಮಾಡ್ತಾ ಇನ್ನಾನು ನಡೆಸಿ ಶಿವಪೂಜೆ ಆಗೋದಿಲ್ಲ.
ಹ್ಮ್ ಹ್ಮ್
ಕಾಯಕ ಪೂಜೆ ಮಾಡ್ತೀರಿ, ನೀ ಏನೇ ಕಾಯಕ ಮಾಡ್ತಿದ್ರು ಮನಸ್ಸಿನಲ್ಲಿ ಶಿವ ಶಿವ ಅಂತಿದ್ರೆ ಮಾನಸ ಪೂಜೆ ಆಗ್ತದೆ. ಬಾಹ್ಯದಲ್ಲಿ ಅವರು ವ್ಯಾಪಾರ ಮಾಡ್ತಿರ್ತಾರೆ, ಮನಸ್ಸಲ್ಲಿ ಶಿವ ಶಿವ ಅಂದಾಗ ಏನಾಗ್ತದೆ? ಮಂಗಳಕರವಾದ ಭಾವನೆ ಬರ್ತದೆ. ಆದರೆ ಅದು ವ್ಯಾಪಾರದಲ್ಲಿ ಅವ್ರು ಮೋಸ ಮಾಡೋಕ್ಕೆ ಹೋಗೋದಿಲ್ಲ. ಇದು ನಮ್ಮ ದೃಷ್ಟಿ ಯೋಚನೆ ಮಾಡಬೇಕು. ಆದ್ದರಿಂದ ಕಾಯಕ ಮಾಡುವಾಗ ಅದಕ್ಕೆ ಅವಳು ಯಾತಕ್ಕೋಸ್ಕರ ಐದಕ್ಕೆ ಲೆಕ್ಕ ಗಂಡನಿಗೆ ಹಾಕಿದ ಹೆಚ್ಚಾದನ್ನು ಬೇರೆ ಹಿಂದೂ ಕೊಟ್ಬಿಡೋದು ಕಾರಣ ಏನು? ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವೀಕಾರ ಮಾಡೋದು ಬೇಡ, ಲಾಭ ಬೇಡ,
ಬೇಡ, ಸಂಗ್ರಹ ಬೇಡ, ಲಾಭ ಬೇಡ, ಶಾಸನ ಗುರು
ಬೇಡ. ಕೊಡಗಿನಲ್ಲಿ ಅದು 10-11ನೇ ಶತಮಾನ. ಗೋಪತಿ ಕೋಕ್ಷ ಹೇಳ್ಕೊಂಡು ಭದ್ರಗೋತ್ರ ಶಿಕ್ಷಣ, ಭದ್ರಗೋತ್ರ ಶಿಕ್ಷಣ ಅಂತ ನಾವು ವೀರಗೋತ್ರ ಅಂತ ಹೇಳ್ತೀವಿ. ಅದೇ ಭದ್ರ ಅನ್ನತಕ್ಕಂಥ ಗೋತ್ರ ವೀರಭದ್ರ.
ವೀರಭದ್ರ.
ಆದ್ದರಿಂದ ವೀರಭದ್ರ ಭದ್ರ ಗೋತ್ರ ಅನ್ನೋದು ಕೂಡ ಒಂದಿತ್ತು, ಒಂದಿತ್ತು ಅನ್ನೋದು.
ಪರ್ಯಾಯ ಹೆಸರಿತ್ತು. ಹ್ಮ್ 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 ಎಲ್ಲ ನೋಡಿದ್ರು.
ದೇವರದಾಸವೇ ಎಂದು
ಹೇಳಿ ಗೊತ್ತ.
ತವನಿಧಿಗೆ ನಾವೇನು ಹೇಳ್ತೀವಿ, ಅವನು ವಸ್ತ್ರ ಅರ್ಪಿಸ್ತಾ ಅಂತ ಮಾತನ್ನು ಹೇಳ್ತೀವಿ. ವಸ್ತ್ರ ಅರ್ಪಿಸ್ತಾ ಅಂತ ತವನಿಧಿ ನಮ್ಮ ಇದ್ರ ಹತ್ರ ಅದು ಚಂದ್ರಾಬೆಳತ ಮಳಿಲಿನಾಗ ಅಲ್ಲಿ ತವನಂದಿ ಅಂತ ಬರುತ್ತೆ. ಶಾಸನದಲ್ಲಿ ತವನಂದಿ.
ತವನಂದಿ.
ಆ ಶಾಸನ ತವನಿಧಿ ಇದೆ. ಇವತ್ತು ಜನ ತವನಂದಿ ಮಾಡಿಬಿಟ್ಟಿದ್ದಾರೆ.
ಓ ಹೋ.
ತವನಿಧಿ ಹೋಗಿರಿ ಅಂದರೆ ದೇವರ ದಾಸಮೆಯನ್ನು ಕೂಡ ಇದಾಗಿರ್ತದೆ, ಹೇಗೆ ಬದಲಾವಣೆ ಆಗುತ್ತೆ ಅನ್ನೋ ಗೊತ್ತಾಗಿದೆ.
ಅದೇ ಅದೇ ಅದೇ.
ಅಲ್ಲೂ ವೀರಭದ್ರ ಇದ್ದಾರೆ. ಬಂದು ಹೇಳ್ತಕ್ಕಂಥ ಮಾತು.
ಓ ಹೋ ಹೋ ಹೋ.
ಈ ಹಿನ್ನೆಲೆ ನಾವು ಗಮನಿಸುವಾಗ ಇದು ವೀರಭದ್ರಲಿಂಗ ಗುಡಿಮಲ್ಲಲ್ಲಿ ಬಹಳ ಪ್ರಸಿದ್ಧವಾದಂತೆ. ಇದರಲ್ಲಿ ಏನಿದೆ, ಪರಶುರಾಮೇಶ್ವರ ಅಂದ್ಬಿಟ್ರು. ಅದೊಂದು ಕೈಯಲ್ಲಿ ಪರಶು ಇದೆ, ಇನ್ನೊಂದು ಕೈಯಲ್ಲಿ ಬಲಕೈಯಲ್ಲಿ ಟಗರು ಇದೆ. ಅಲ್ಲಿ ಕೆಳಗಡೆ ಏನಿದೆ, ಅವನು ದಕ್ಷ ಅಂತ ಮಾಡಿಬಿಟ್ರು. ಈಗ ಕೆಳಗಡೆ ಪುರುಷ ಇದೆ. ಮತ್ತು ಈ ಕಡೆ ಇರ್ತಕ್ಕಂಥ ಇದು ಅದು ಅಕ್ಕಪಕ್ಕ ದಕ್ಷ ಇರ್ತಕ್ಕಂಥ ಅವನ ಕೈಯಲ್ಲಿ ಇದಿದೆ, ಅವನ ಮೇಲೆ ನಿಂತಿದ್ದಾರೆ, ಅವನ ಭಾರ ಯಕ್ಷ ಯಕ್ಷ ಅಂತ ಅಂದ್ಬಿಟ್ರು. ಆದರೆ ಏನು ಕೈನಲ್ಲಿ ಪರಶು ವೀರಭದ್ರನಿಗೆ 32 ಅವನ ಆಯುಧ ಧಾರಣೆಯಲ್ಲಿ ಪರಶು ಕೂಡ ಒಂದು.
ಓ ಹೋ ಹೋ ಹೋ.
ಟಗರು ಯಾರ ಲಕ್ಷಣ? ದಕ್ಷಿಣ ಲಕ್ಷಣ.
ಓ ಹೋ ಹೋ.
ಅವನ ದಕ್ಷಿಣ ಯಾವಾಗ ಜಾತಕ ದಕ್ಷ ಆದಮೇಲೆ ಏನಾಗ್ತದೆ, ಭದ್ರಕ ಕೋಪದಿಂದ ದಕ್ಷ ಯಜ್ಞ
ಶಿರಚ್ಛೇದನ ಆಗ್ತದೆ.
ಆಗ ಭದ್ರಕಾಳಿ ಪ್ರಸೂತಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಆಗ ಆಡಳಿತದಲ್ಲಿ ಅವರು ತವನು ಕೊಡ್ತಾರೆ.
ಹ್ಮ್ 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 ಹ್ಮ್.
ಅದು ಕಥೆ ಸಂಕೇತಗಳಲ್ಲಿ ಇವತ್ತಿಗೂ ನೀವು ಗ್ರಾಫ್ ಮಾಡೋದಿಲ್ವಾ, ಅದೇ ಹೀಗಿದ್ದಂತೆ ಅವನು ಇಲ್ಲಿ ಅವನು ಯಕ್ಷ ಅಂತ ಹೇಳ್ಬಿಟ್ರಿ.
ಹೌದು, ಹೌದು.
ಆದರೆ ಇತ್ತೀಚಿನ ಶೋಷಣೆಗಳು ಏನಾಗುತ್ತೆ, ಈ ಗುಡಿಮಲ್ಲ ನಿಮ್ಮ ಕಡೆ ಪಕ್ಕದಲ್ಲಿ ಅಗ್ನಿಕುಂಡ ಇದೆ.
ಓ ಹೋ ಹೋ.
ಅದೇ ಅಗ್ನಿಕುಂಡ ಯಾರ ಸಂಕೇತ? ಈ ಟಗರು ಯಾವ ಸಂಕೇತ? ವೀರಭದ್ರ ಸ್ಪಷ್ಟ ಸಂಕೇತ.
ಹೌದು.
ಆದ್ದರಿಂದ ನೀವು ಪರಶುರಾಮೇಶ್ವರ ಅಂತ ಕರೀತಾರೆ, ಅದು ವೀರಭದ್ರಲಿಂಗ ಆಗಿರಬಾರ್ದು, ಆಗಿರ್ತಕ್ಕಂಥ ಸಾಧ್ಯತೆ ಹೇಳಬೇಕು.
ಹ್ಮ್ ಹ್ಮ್
ಅದು ಯಾಕೆ ಅದು ಕ್ರಿಸ್ತ ಪೂರ್ವದ. ಆದ್ದರಿಂದ ಗುಡಿಮಲ್ಲ ಲಿಂಗನೂ ಕೂಡ ನಾವು ವೀರಭದ್ರಲಿಂಗ ಅಂತ ಹೇಳಬೇಕಾ ಸಂದರ್ಭ ಬರ್ತದೆ. ಹೀಗೆ ಒಂದು ಪರಿಸ್ಥಿತಿ ಹೇಗೆ ಉಜ್ಜಯಿನಿಯಲ್ಲಿ ಇವತ್ತು ಜನಪದ ತಾನು ಉಳಿಸ್ಕೊಂಡು ಬಂದಿದೆ, ಸಿಂಧೂ ಸಂಸ್ಕೃತಿ ಅನೇಕ ಸಂಕೇತಗಳೆಲ್ಲ ಉಳಿಸ್ಕೊಂಡು ಬಂದಿದ್ದಕ್ಕೆ ಇವೆಲ್ಲವೂ ಕೂಡ ನಮಗೆ ಉದಾಹರಣೆ ಕಾಣ್ತದೆ. ಇದು ನಮ್ಮ ಹಲಸೂರು ಬೆಂಗಳೂರಿನಲ್ಲಿ ಇಲ್ಲಿ ಇರ್ತಕ್ಕಂಥದ್ದು ಬಸವ ತಾನೇ.
ಹ್ಮ್ ಹ್ಮ್
ಬಸವಕ್ಕೆ ಏನು ಮಾಡ್ಯಾರ ಅವರು? ಇಲ್ಲಿ ನೋಡಿ, ಲಿಂಗನ ಎಲ್ಲಿಟ್ಟಾರೆ?
ತಲೆ ಮೇಲೆ ಇಟ್ಟಾರೆ, ಮೇಲೆ ಮಧ್ಯದಲ್ಲಿ ಕೋಡುಗಳ ನಡು ಮಧ್ಯೆ ಇಟ್ಟಾರೆ.
ಎರಡು ಕೋಡುಗಳ ಆ ಕಾಲಕ್ಕೆ ವಿಷಾಣಿನ ಅಂತ ಹೇಳೋರು. ಕೋಡಿಗಿರ್ತಕ್ಕಂಥ ಮನುಷ್ಯರು ಸಿಂಧು ಸಂಸ್ಕೃತಿ ಕಾಲಕ್ಕಿದ್ರು ಅಂತ ಹೇಳ್ತಾರೆ.
ಏನ್ ಹೇಳ್ತಿದ್ರು ಗುರುಗಳ?
ವಿಷಾಣಿನ ಅಂತ, ಕೋಡುಗಳು ಅಂತ.
ಓ ಹೋ ಹೋ, ವಿಷಾಣಿನ.
ಇಲ್ಲಿ ಬಸವನ ಮಧ್ಯ ಲಿಂಗ ಇಡ್ತಕ್ಕಂಥ ಒಂದು ಪದ್ಧತಿ ಇರಬೇಕಾದ್ರೆ ಇದಕ್ಕೇನು ಹೇಳ್ತೀರಿ?
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನದ ಏನು ಹೇಳಿದೆ ನಾನು? ಊರ್ಧ್ವಲಿಂಗ ಛತ್ರಾಕಾರ ಶಿವ ವಾಸ್ತು.
ಊರ್ಧ್ವಲಿಂಗ ಅಂತ.
ಹಾಗೆ ಇಲ್ಲಿ ಇವತ್ತು ಕೂಡ ಈ ಪರಿಕಲ್ಪನೆ ಅತ್ಯಂತ ಆಧುನಿಕ ನೆಲೆ, ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ.
ಓಹೋ.
ಇಲ್ಲೂ ಕೂಡ ಇವತ್ತು ದೇವಸ್ಥಾನದಲ್ಲಿ ಹೇಗೆ ಉಳಿಸ್ಕೊಂಡು ಬಂದಿದ್ದಾರೆ.
ಅಂದ್ರೆ ಪ್ರಾಚೀನತೆಯ ಕುರುಹುಗಳನ್ನು ಇವತ್ತಿಗೂ ಉಳಿಸ್ಕೊಂಡಾರೆ ಅಂತ.
ಈ ಥರದ್ದೆಲ್ಲ ನಮ್ಮ ಜನ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಮುಖ್ಯ ಆಗ್ತದೆ. ನಾವೆಷ್ಟೇ ಅಡ್ವಾನ್ಸ್ ಆದರೂ ಕೂಡ ಸಾಂಸ್ಕೃತಿಕವಾಗಿ ನಮ್ಮಲ್ಲಿ ಆ ಭಾವನೆ ಉಳಿಸ್ಕೊಂಡೇ ಬಂದಿದೆ.
ಅಂದ್ರೆ ಈ ಕನ್ನಡ ಮತ್ತು ಪ್ರಾಚೀನ ಕಾಲದ ಇತಿಹಾಸದ, ಅಂದ್ರೆ ಹರಪ್ಪ ಮೊಹೆಂಜೋದಾರ ಕಾಲಕ್ಕೂ ಈ ನಮ್ಮ ವೀರಭದ್ರನ ಜೊತೆಗೆ ಆ ಸಂಸ್ಕೃತಿ ಸಾಂಸ್ಕೃತಿಕವಾಗಿ
ಸಾಂಸ್ಕೃತಿಕವಾಗಿ ಉಳ್ಕೊಂಡೇ ಬಂದಿದೆ. ನಾವು ಇಂಗ್ಲೀಷಲ್ಲಿ ಬಂದು ಆಳಿದ ಗುಲಾಮರಾಗ್ಬಿಟ್ಟು ಸಾಂಸ್ಕೃತಿಕ ಗುಲಾಮರಾಗಿದೆ. ಮೊದಲು ಸೋಮವಾರ ರಜಾ ಇರ್ತಿತ್ತು, ಈಗ ಭಾನುವಾರ, ಅದನ್ನ ಫಾಲೋ ಮಾಡ್ತಾ ಇದ್ದೀವಿ. ಇವತ್ತಿನ ಪರಿಸ್ಥಿತಿ ಆಧುನಿಕ ಇದಕ್ಕೆ ಮಾಡ್ಕೊ ವಾಸ್ತವ ಸೋಮವಾರ ಆರು ಕಟ್ಟಲ್ಲ ಅಂತ ರಜೆ ಇತ್ತು ಮೊದಲು. ಇರಲಿ, ಇದೆಲ್ಲ ಈ ಥರ ಈ ಹಿನ್ನೆಲೆಗಳೆಲ್ಲ ನಾವು ಗಮನಿಸುವಾಗ, ಯೋಚನೆ ಮಾಡುವಾಗ ನಾವು ಏಕೀಕರಣದ ಪ್ರಶ್ನೆನೂ ಬರ್ತದೆ.
ಹ್ಮ್ ಹ್ಮ್
ಅದೇ ಮುಂದಕ್ಕೆ ಆ ಪ್ರಶ್ನೆ ಬರ್ತದೆ. ಇದು ಅದರಿಂದ ಈ ಹಿನ್ನೆಲೆಗಳನ್ನ ನಾವು ಗಮನಿಸುವಾಗ ವೀರಭದ್ರನಿಗೆ ನಾವು ಗೋತ್ರ ಪ್ರಶ್ನೆ ಕಾರಣ ಇದೆ. ಅವನು ವೀರಭದ್ರ ಯಾವ್ಯಾವ ಸ್ವರೂಪದಲ್ಲಿ ನಾವು ನೋಡ್ತೀವಿ, ಆಮೇಲೆ ಏಕೀಕರಣದ ಪ್ರಶ್ನೆ ಬರ್ತದೆ. ಅವನ ಪ್ರತಿಯೊಂದು ಹಳ್ಳಿಲೂ ಕೂಡ ಸಾವಿರ ವೀರಭದ್ರ ವಿಗ್ರಹ ಇರ್ತದೆ. ಆ ವೀರಭದ್ರ
ಅದೇ ಯಾಕೆ ವಿಶಿಷ್ಟ ಬೇರೆ ದೇವರುಗಳಿಗಿಂತ ಈತ ಯಾಕೆ ವಿಶಿಷ್ಟ ಅದ?
ಇನ್ನೊಂದೇನಾಯ್ತು, ಈಗಾಗಲೇ ನಾನು ಹೇಳಿದೆ, ಯೋಗ ಅಂತ ಹೇಳಿದೆ ನಾನು. ಅಂಕನಾಥಪುರ ಸೌದತ್ತಿನಲ್ಲಿ ಅಂಕನಾಥೇಶ್ವರ ಗುಡಿ ಇದೆ. ಅಲ್ಲಿ ಇರ್ತಕ್ಕಂಥ ಅಂಕನಾಥೇಶ್ವರ ನಮಗೆ ಪುಸ್ತಕ ಎಲ್ಲ ಇದೆ, ತೋರಿಸಿದೆ.
ಇರ್ಲಿ.
ಅಲ್ಲಿ ಢಾಲು ಇದೆಯಲ್ಲ, ವೀರಭದ್ರ ಸಾಮಾನ್ಯ ಕಾಣ್ತಕ್ಕಂಥ ಐದರ ಹಿಂದ್ಗಡೆ ಶಂಕು, ಇದು ಯಾವುದು ಚಕ್ರ, ಶಂಕು ಇರ್ತದೆ. ಇಲ್ಲದ್ರೆ ಬಾಣ ಬೆಲ್ಲು ಇರ್ತದೆ. ಮುಂಗೈಗಳಲ್ಲಿ ಖಡ್ಗ ಢಾಲು ಕೆಲವು ಕಡೆ ವಿಜಯನಗರ ಕಾಲಕ್ಕೆ ವೃತ್ತಾಕಾರ ಬರುತ್ತೆ, ಇದು ಆಯತಾಕಾರ ಬರುತ್ತೆ.
ಖಡ್ಗ ಇರ್ತದೆ. ಢಾಲು ಇರ್ತದೆ. ಆಯತಾಕಾರ.
ಆ ಢಾಲು ಕೆಳಗಡೆ ದಕ್ಷಿಣ ಶಿರ ಇರ್ತದೆ.
ಹೋ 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 ಹೋ.
ಆದರೆ ಅಂಕನಾಥಪುರದಲ್ಲಿ ಏನಿದೆ, ಢಾಲು ಕೆಳಗಡೆ ನಾಗರ ಹೆಡೆ ಇದೆ.
ನಾಗರ ಹೆಡೆ ಇದೆ. ಓ, ಏನು ಆ ವಿಶೇಷ ಏನ್ರಿ ಗುರುಗಳೇ?
ನಾಗಸರ್ಪ. ಅದು ಸಂಖ್ಯೆ ಜೊತೆ ತುಂಬ ಚೆನ್ನಾಗಿ ಹೇಳ. ವನಕುಂಡಲಿ ಯೋಗ ನಿಷ್ಣಾತ.
ಹೋ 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 ಹೋ.
ಢಾಲು ಕೆಳಗಡೆ ನಾಗ ಇದ್ದ ಮೇಲೆ ಕುಂಡಲಿ ಯೋಗ.
ಕುಂಡಲಿನಿ ಯೋಗ.
ಕುಂಡಲ ಢಾಲುನ ಅದ್ರ ಹೆಡೆ ಮೇಲೆ ಕಂಟ್ರೋಲ್ ಮಾಡಿದವನು ಅಂತ.
ಹೋ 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 ಹೋ.
ಅಷ್ಟು ಕಂಟ್ರೋಲ್ ಮಾಡಿದವನು ಅಂತ. ವನಕುಂಡಲಿ ಯೋಗ ನಿಷ್ಣಾತ ಅವರು. ಇದನ್ನು ಅಮಚವಾಡಿ ಚಾಮರಾಜನಗರದಲ್ಲಿ ಬರ್ತದೆ. ಅಲ್ಲಿ ಆ ವಿಗ್ರಹನೇ ನಮ್ಮ ನಿಜಗಲ್ಲಿ ವೀರಭದ್ರ ಇದ್ದಾಗ ಸುಮಾರು 10 ಅಡಿ 12 ಅಡಿ ಇದೆ. ಅವನ ಜಡೆನೇ ಕೂಡ 10 ಅಡಿ ಬರ್ತದೆ. ಅಲ್ಲಿ ಢಾಲು ಕೆಳಗಡೆ ನಾಗರ ಹೆಡೆ ಕೆಳಗಡೆ ದಕ್ಷಿಣ ಹೆಡೆ ಶಿರ ಇದೆ.
ದಕ್ಷಿಣ
ಅದರ ಅರ್ಥನೇ ಆಯಿತು, ಮನಕುಂಡಲಿ ಯೋಗ ನಿಷ್ಣಾತ.
ಹೋ
ಮತ್ತು ಇದು ಯೋಗ ನಿಷ್ಣಾತರದ್ದು ಒಂದು ಪ್ರಶ್ನೆ ಆಯಿತು. ಹೀಗೆ ನಾವು ಯೋಚನೆ ಮಾಡಿಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಯೋಗ ನಿಷ್ಣಾತ ಯೋಗಕ್ಕೆ ಅವನು ವೀರಭದ್ರ ತನ್ನದೇ ಆದಂಥ ಇದು ಕೊಟ್ಟ ಅಂತಕ್ಕಂಥ ಇದರ ಶಿಲ್ಪ ಸ್ವರೂಪಗಳೆಲ್ಲ ಕಾಣ್ತೀವಿ. ಚಾಂಗಲೇರ ಅಲ್ಲಿರ್ತಕ್ಕಂಥ ವೀರಭದ್ರ ಊರ್ಧ್ವಲಿಂಗ ಸ್ವರೂಪನೇ, ಆಕಾರ ಇಲ್ಲ, ಮತ್ತೆ ನಿಮ್ಮ ಕಾರಡಿಗೆಯಲ್ಲಿ ವೀರಭದ್ರ ಗದ್ಗೆ ರೂಪದಲ್ಲಿದ್ದಾನೆ.
ಹೋ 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 ಆಕಾರ ಇಲ್ಲ. ಗದ್ಗೆ ರೂಪ.
ಆ ಮುಂದ್ಗಡೆ ಏನು ಮಾಡಿ ಗದ್ಗೆ ಇರುತ್ತೆ, ಗದ್ಗೆಗೆ ಪೂಜೆ, ಮುಂದ್ಗಡೆ ಅವರು ಇದು ಕಾಲು ಇಟ್ಟುಬಿಟ್ಟು ಕಾಲಿಗೆ ಗೆಜ್ಜೆ ಹಾಕಿ ಇದು ಮಾಡಿರ್ತಾರೆ.
ಹೋ ಹೋ ಹೋ
ಆಯ್ತು ಇರ್ತಕ್ಕಂಥದ್ದು. ಇವಾಗ ಯಡೂರಿದೆ, ಯಡೂರಲ್ಲಿ ಎಷ್ಟು ಚೆನ್ನಾಗಿ ಸಾಮರಸ್ಯ ಇದೆ ಅಂತ, ಲಿಂಗರು ಸ್ವರೂಪದಲ್ಲಿ ಆಕಾರ ಇಲ್ಲ, ಮೂರ್ತಿ ಇಲ್ಲ, ಲಿಂಗ ಸ್ವರೂಪದಲ್ಲಿ ಇರೋದು. ಯಾಕೆ ಅವನು ಮೊದಲೇ ಊರ್ಧ್ವಲಿಂಗ ಸ್ವರೂಪದಲ್ಲಿ ಬರ್ತಾ ಶಿವ ಬರ್ತಾ, ಆದರೆ ಬೀರ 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 ಅಂತ ಹೇಳ್ತಕ್ಕಂಥದ್ದು. ಬೀರ ಅಂದರೆ ನಮಾಜ್ ಕೂಡ ಇದೆ. ಯಡಿಯೂರಿನಲ್ಲಿ ನಮಾಜಿಗೆ ಜಾಗ ಇದೆ, ಪೀರ ಭೈರವನ ಕೂಡ ಇದೆ. ವೀರ ವೀರ ವೀರಭದ್ರ ಪೀರ ಬೀರ ಮೂರು ಕೂಡ ಸಮ್ಮಿಳಿತು. ಆದರೆ ಹಾಗೆ ನಾವು
ವೀರ ಪೀರ ಬೀರ ಮೂರು
ಮೂರು ಇದೆ, ವೀರ ಪೀರ ಬೈರ ಬೀರ. ಅವರು ಹಿಂದೂಗಳು ಹೋಗಿ ನಮಾಜ್ಗೂ ಇದು ಮಾಡ್ತಾರೆ, ಮುಸ್ಲಿಮರು ಬಂದು ವೀರಭದ್ರ
ವೀರಭದ್ರಿಗೆ ನಡ್ಕಂತಾರೆ.
ಸಾಮರಸ್ಯ ಎಷ್ಟು ಮಟ್ಟಿಗೆ ಇದೆ ಅದು ಚನ್ನಪಟ್ಟಣ ಸತ್ಯ ಬಗ್ಗೆ ರಣಿ ಅಂತ ಬರ್ತಾರೆ. ಅಲ್ಲಿ ವೀರಭದ್ರರು ಕಟ್ಟಿಸಿರ್ತಕ್ಕಂಥವರ ಮುಸ್ಲಿಮರು ಕಟ್ಟಿಸಿ ಸಿದ್ದೇಂದ್ರ ಸ್ವಾಮಿಗಳು ಉದ್ಘಾಟನೆ ಮಾಡ್ತಿದ್ದಾರೆ ಅಂದರೆ ವೀರಭದ್ರಿಗೆ ಅದು ಒಂದು ಕಾಲಕ್ಕೆ ಅವರು ಒಂದು ಕಾಲಕ್ಕೆ ಅವ್ರ ಪೂರ್ವಜರು ನಡ್ಕೊಳ್ತಿರ್ತಾರೆ, ಅದೇ ಅವ್ರು ನಡ್ಕೊ ಈ ಥರ ಸಮಯ ಇರ್ತಕ್ಕಂಥದ್ದು.
ಚನ್ನಪಟ್ಟಣದಲ್ಲಿ.
ಮತ್ತು ನಿಮಗೆ ಆಗಲೇ ಹೇಳಿದೆ ನಾನು, ಹಲ್ಮಿಡಿ ನಮಗೆ ಕನ್ನಡದ ಮೊಟ್ಟ ಮೊದಲೇ
ಹಲ್ಮಿಡಿ ಶಾಸನ. ಹೌದು.
ಶರ್ಮಾಪನಿಷತ್ತು ಅಂತ ಒಂದು ಮಾತು ಬರ್ತದೆ. ಯೋ ವಾಮಪಾದಾರ್ಚಿತ ವಿಷ್ಣು ನೇತ್ರ ತಸ್ಮೈ ದದಾತಿ ರುದ್ರಾಯ ನಮೋಸ್ತು ಅಂತ ಬರ್ತದೆ ಚಕ್ರವರ್ತಿಯ. ಅಂದರೆ ಏನಾಯಿತು, ಶರ್ಮಾಪನಿಷತ್ತು ಮಾತು ಹೇಳುತ್ತೆ, ಯಾವಾಗ ಕೋಪ ಆಗ್ತದವ, ಈಗ ದಕ್ಷಯಜ್ಞ ಆದಂಥ ಸಂದರ್ಭದಲ್ಲಿ ಪ್ರಸೂತಿ ಇವರೆಲ್ಲ ಹೋಗಿ ಸಮಾಧಾನ ಮಾಡ್ತಾರೋ, ಆ ಕೋಪ ಶಮನ ಆದಮೇಲೆ ಇದು ಮಾಡ್ತಾರಲ್ಲ, ಆಗ ಅವನು ಕೊಡ್ತಕ್ಕಂಥ ಇದಿದೆಯಲ್ಲ ವೀರಭದ್ರ ಅವರು ಶಿರ ಮತ್ತೆ ಕೊಡ್ತಾರೆ, ಕೋಪ ಕಡಿಮೆ.
ಹೌದು.
ವಿಷ್ಣು ಅವನೇನು ವಿಷ್ಣು ಕೂಡ ಬಂದು ಪ್ರಾರ್ಥನೆ ಮಾಡ್ತಾರೆ. ಹಲ್ಮಿಡಿ ಶಾಸಕ ಜನಪದ ಹೇಗೆ ಬರ್ತದೆ ಶ್ಲೋಕದ ಪ್ರಕಾರ ವಿಷ್ಣು ಅವನಿಗೆ ತನ್ನ ನೇತ್ರ ಕಮಲ ಅರ್ಪಿಸ್ತಾರೆ, ಅವನು ಕೋಪ ಶಮನ ಮಾಡೋಕ್ಕೆ.
ಶಮನ ಮಾಡಕ್ಕೆ
ಅವನು 1000 ಕಮಲ ಅರ್ಚನೆ ಮಾಡೋಕೆ 999 ಕಮಲಗಳನ್ನ ಅವನು ಅರ್ಚನೆ ಮಾಡ್ತೀವಿ, ಒಂದು ಶಾರ್ಟ್ ಬೀಳ್ತದೆ. ಆಗ ಇಂಥ ಒಂದು ನೇತ್ರ ಕಮಲವನ್ನು ಅರ್ಪಿಸ್ತಾರೆ.
ಓ ವಿಷ್ಣು.
ಅದೇ ಇದರ ಜನಪದ ಸ್ವರೂಪ ಎಲ್ಲಿದೆ? ಶ್ಲೋಕ ಶರ್ಮಾಪುರ ಬರ್ತಕ್ಕಂಥ ಹಲ್ಮಿಡಿಯಲ್ಲಿ ಇವತ್ತು ಕೂಡ ಹಲ್ಮಿಡಿ ಮೊಟ್ಟ ಮೊದಲ ಕನ್ನಡ ಶಾಸ್ತ್ರ ಇರ್ತಕ್ಕಂಥ ಅಲ್ಲಿ ಹಲ್ಮಿಡಿ ವೀರಭದ್ರನಿಗೆ ಕೊಂಡ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮೊದಲು ಏನು ಹೇಳ್ದೆ ನಾನು, ಮರಕುಟಲಿ ಯೋಗ ಆಯಿತು.
ಹೌದು.
ಇಲ್ಲೇನು ಹೇಳ್ತಾ ಇದ್ದೀರಿ ನೀವು? ಆ ಸೂತ್ರ ಇದೆಯಲ್ಲ, ಇದರಲ್ಲಿ ಏನು ಇಟ್ಕೊಳ್ತಾರೆ, ಅವ್ರು ನೇತ್ರ ಕಮಲ ಅರ್ಪಿಸಿರೋದು ಒಂದು ತಟ್ಟೆಯಲ್ಲಿ ಕಮಲದ ಮೊಗ್ಲು ಇಟ್ಕೊಳ್ತಾರೆ.
ಹಾ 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 ಹಾ
ಅವರು ಪಾದದ ಹತ್ರ ತೊಗೊಂಡು ಹೋಗ್ತಾರೆ. ಅದನ್ನು ತಟ್ಟೆ ಕಮಲದ ಬಾಗಿಲು ಸೂತ್ರ ತೊಗೊಳ್ತಾರೆ, ಹಸಿರು ನೂಲು ತೆಗೆದುಕೊಂಡು ಬಂದು ಕೊಂಡ ಹಾಕಿರ್ತಾರಲ್ಲ, ಕೊಂಡದಲ್ಲಿ ಅಗ್ಗಿಷ್ಟ ಕೆಳಗಡೆ ಒಂದು ಮಡಿಕೆಯಲ್ಲಿ ಈ ಇದನ್ನು ಇಡ್ತಾರೆ, ಯಾವುದು ಕಮಲದ ಮೊಗ್ಗಲ್ಲ ಇಟ್ಟು ಆ ಕೊಂಡದ ಕೆಳಗಡೆ ಇಟ್ಬಿಡ್ತಾರೆ.
ಓಹೋ.
ಕೊಂಡಾಲ ಅದನ್ನ ಬೆಳಗ್ಗೆ ನೀವು ನೋಡಿದ್ರೆ ಅದು ಕಂದಿರೋದಿಲ್ಲ, ಅದು
ಹೂ ಹಂಗೆ ಇರ್ತದೆ.
ಕೊಂಡಕ್ಕೆ ಕೆಳಗಡೆ ಇಟ್ಟಿರ್ತಾರೆ ಮಡಿಕೆಯಲ್ಲಿ ಕಂದಿರೋದಿಲ್ಲ, ಅರಳಿರ್ತದೆ.
ಅದೇ ಅದೇ ಅದೇ
ಎಲ್ಲಿಂದ ವೀರ ಸಂಕೇತ ವೀರಭದ್ರ ಪಾದದಿಂದ ಕರ್ಕೊಂಬರ್ಬೇಕಾದ ಶರಭೋಪನಿಷ ಏನು ಹೇಳುತ್ತೆ, ನೇತ್ರಕವರು ಪಾದಕ್ಕೆ ಅರ್ಪಿಸ್ತಾ ಅಂತಕ್ಕಂಥ ಹೇಳಿ ಬರ್ಬೇಕಾದ್ರೆ ಇದು ಹೋಗ್ಬೇಕಾದ್ರೆ ಆ ಕೊಂಡ ಆ ಪ್ರಸಾದವನ್ನು ಯಾರು ಕೊಡುತ್ತೆ? ಇತ್ತೀಚೆಗೆ ಅವ್ರ ಕಾಲಿನಲ್ಲಿ ಕಮಲ ಇರಬೇಕಲ್ಲ, ಕೈನಲ್ಲಿ. ಇದು ಮಡಿಕೇರಿ ಮ್ಯೂಸಿಯಂನಲ್ಲಿ ಪ್ರಾಚೀನ ಒಂದು ವೀರಭದ್ರ ವಿಗ್ರಹ ಇದೆ. ಅಲ್ಲಿ ಕಾಲಿನಲ್ಲಿ ಇದಕ್ಕೆ ಶಿಲ್ಪದಲ್ಲಿ ಅರಳಿದ ಕಮಲ ಇದೆ.
ಓ ಹೋ
ಅಲ್ಲಿ ಜನಪದ ಹೇಗೆ ವಿಷ್ಣು ನೇತ್ರವನ್ನು ಕಮಲದ ಮೂಲಕ ಜನಪದ ಮಾಡಿದೆ, ಇಲ್ಲಿ ಶಿಲ್ಪಿ ಆ ಕೆಲಸ ಮಾಡಿದೆ.
ಹ್ಮ್ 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 ಹ್ಮ್
ಆದ್ದರಿಂದ ಮನಕುಂಡಲಿ ಇವಾಗ ಇದಂತ ಅವರು ಇದು ಮಾಡಿದ ಮೇಲೆ ಅವನು ಡಾಲು ಕೆಳಗಡೆ ಮಾಡಿದ ಹಾಗೆ ಶ್ಲೋಕಕ್ಕೆ ಅನುಗುಣವಾಗಿ ನೇತ್ರ ಕಮಲವನ್ನು ಕೂಡ ಕೊಡ್ತಾನೆ ಅಂತ.
ಕೊಡ್ತಾನೆ
ಹೀಗೆ ಯೋಗದ ರೀತಿಯಿಂದ ಸಕಲ ರೀತಿಯಲ್ಲಿ ಉದ್ಯೋಗ ದೃಷ್ಟಿಯಿಂದ ಆಗಲಿ ಜನಪದ ದೃಷ್ಟಿಯಿಂದ ವೀರಭದ್ರ ಪ್ರತಿಯೊಂದು ಊರಿನಲ್ಲೂ ಕೂಡ ಉತ್ತರ ಕರ್ನಾಟಕದಲ್ಲಂತೂ ಆಚರಣೆಗಳಲ್ಲಿ ಬುತ್ತಿಯನ್ನು ಇಡ್ತಕ್ಕಂಥದ್ದು, ಮತ್ತು ಅವನಿಗೆ ಇದು ಇದು ಗುಗ್ಗಳ ಹಾಕತಕ್ಕಂಥದ್ದು, ಮತ್ತು ಕೊಂಡ ಹಾಯತಕ್ಕಂಥ, ಕೊಂಡ ಹಾಕ್ತಕ್ಕಂಥದ್ದೇನು ಜಸರು ಭಾಳ ಒಳ್ಳೆಯ ವ್ಯಾಖ್ಯಾನ ಕೊಟ್ಟಿದ್ದಾರೆ. ಕೊಂಡನ ಅಗ್ನಿ ಸೀತೆನ ತಂದು ಕೊಟ್ಟು ಬಿಟ್ಟ, ಪ್ರವೇಶ ಮಾಡಿದ್ರು ಕೂಡ. ಆದರೆ ಇಲ್ಲಿ ದಕ್ಷಯಜ್ಞದಲ್ಲಿ ಆಯಿತು, ಸತಿ ಏನಾದದು, ಆಹುತಿ ಆದದು.
ಆಹುತಿ ಆದದ್ದು.
ಇವತ್ತು ಹರಿದ್ವಾರದಲ್ಲಿ ಅದು ಹರದ್ವಾರನೂ ಹೌದು.
ಹೌದು.
ಸತಿ ಕೊಂಡಲ್ಲಿ ಇವತ್ತು
ಅಲ್ಲ, ಮೊದಲಿದ್ದಿದ್ದು ಹರದ್ವಾರ ಅಂತಾನೆ ಅದಕ್ಕೆ ಹೆಸರು. ಹೌದು.
ಅದು ಹರಿದ್ವಾರ ಇರಲಿ, ನಮಗೆ ಹರಿಹರ ನಾವೇನಾದರೂ ಯೋಚನೆ ಮಾಡೋದು ಇರಲಿ. ಯಾಕೆಂದರೆ ಅದಕ್ಕೆ ಶ್ಲೋಕಗಳನ್ನು ನಮ್ಮ ಉಜ್ಜಯಿನಿ ಪೀಠದ ಅಂತ ವೀರಭದ್ರನ ಬಗ್ಗೆ ಇವರು ಹೇಳ್ತಾರೆ, ರಾಮಚಂದ್ರಾಯರು ಅವನು ವಿಷ್ಣು ಆದದ್ದೇ 11ನೇ ಶತಮಾನ. ಇವರು ಹೇಳ್ತಾರೆ ಬಾಲಾಜಿಗೆ ಎಂಥ ಡೆಫಿನೇಷನ್ ಕೊಟ್ಟರು ಅಂದರೆ, ಬಾಲಹ ಇತಿ ಬಾಲಾಜಿ.
ಬಾಲಹ ಕೂದಲು.
ಬಾಲ ಅಂದರೆ ಬಾಲದಿಂದ ಹುಟ್ಟದಂಥವನು, ಕೂದಲಿಂದ ಹುಟ್ಟಿದವನು ವೀರಭದ್ರ.
ವೀರಭದ್ರ.
ಅಲ್ಲಿ ಬಾಲಾಜಿ ವೀರಭದ್ರ, ಮೊದಲು ವೀರಭದ್ರ ಪೂಜೆ ಮಾಡ್ತಿದ್ರು ಅಂತ. ಹೀಗೆ ಈ ಅಂಶಗಳನ್ನು ನಾವು ಗಮನಿಸ್ಕೊಂಡು ಹೋಯಿತು ಅಂತಂದರೆ ಆ ಮಾತಿಗೆ ಪೋಷಣ ಸಿಗುತ್ತೆ. ಆದ್ದರಿಂದ ನೇತ್ರ ಕಮಲಿಗೆ ಇದು ಮಾಡಿದಂಥ ಸಂದರ್ಭದಲ್ಲಿ ಕೊಂಡದ ಮೂಲಕ ಮತ್ತು ಆಚರಣೆಗಳ ಮೂಲಕ ಗುಗ್ಗಳ ಹಾಕ್ತಕ್ಕಂಥ ಕೊಂಡ ಯಾಕೆ ಮಾಡೋ, ಅದೇ ಕೊಂಡ ಯಾಕೆ ಮಾಡ್ತದೆ ಜಸರು ಎರಡು ಕೊಟ್ಟಂದರೆ ಅಗ್ನಿ ಸೀತೆಯನ್ನು ಮಾತ್ರ ಪ್ರವೇಶ. ಆದರೆ ದಕ್ಷಿಣ ಸತಿ ಆಹುತಿ ಆದ.
ಆಹುತಿ.
ಆಹುತಿ ಆದ್ಮೇಲೆ ಏನಾಯ್ತು ಅವ್ನಿಗೇನು ಬಂತು? ಅಗ್ನಿಗೆ ಪಾಪ ಬಂತು. ಆ ಪಾಪ ತೊಳೆಯೋಕ್ಕೆ ವೀರಭದ್ರ ಭಕ್ತರ ಮೂಲಕ ಕೊಂಡ ತೊಳಸ್ತಾರೆ. ಭಾಳ ಒಳ್ಳೆ ಇಂಟರ್ಪ್ರಿಟೇಷನ್ ಕೊಟ್ಟರು ಜಸರಿ. ಆದ್ರಿಂದ ಕೊಂಡ ಹಾಯ್ತಾರೆ, ಹರಿ ಅವ್ರ ಪಾಪನ ಜನ ಕಳೀತಾರೆ ಅಂತ.
ಅದೇ ಅದೇ ಅದೇ
ಈ ರೀತಿ ಜನಪದ ನೆಲೆಯಲ್ಲಿ ತಾನಾಗಿ ಬೇರೆ ಬೇರೆ ಸಂಕೇತಗಳ ಮೂಲಕ ಇದು ಬರ್ತದೆ. ಇದು ವೀರಭದ್ರನ ಪ್ರಾಮುಖ್ಯತೆಯಿಂದ ಅವರು ಬುತ್ತಿ ಪೂಜೆ ಅಂತ ಮಾಡ್ತಾರೆ, ಬೇರೆ ಬೇರೆ ಆಚರಣೆ ಮಾಡ್ತಾರೆ, ಓಕಳಿ ಆಡ್ತಾರೆ, ಓಕಳಿ ಆಡ್ತಕ್ಕಂಥದ್ದು ಉಂಟು. ಮತ್ತು ಶಿಲ್ಪಗಳು ಭಾಳ ವೈಶಿಷ್ಟ್ಯ ಇರ್ತಕ್ಕಂಥ, ನಿಮಗೆ ಹೇಳಿದ್ದಾರೆ, ಭಾಳ ಉದ್ದವಾದ ಜಟೆ ಇರ್ತಕ್ಕಂಥದ್ದು ಮತ್ತು ವೀರಭದ್ರ ಲಿಂಗ ಅಂತಕ್ಕಂಥದ್ದು ಹೊಸ ಅಂಶಗಳೆಲ್ಲ ನಾವು ನೋಡ್ಕೊಂಡು ಹೋದರೆ ಹಾಗೆ ಈ ಸಬ್ಬನ್ನೇ ಗೋತ್ರ ಪುರುಷರು ಹೇಳುವಾಗಿದ್ದೀನಿ, ಸಾಮಾನ್ಯವಾಗಿ ಗಮನಿಸಿರಲ್ಲ ಯಾರು. ಈ ಓಂಕಾರ ಹೀಗಿದ್ದ ಓಂಕಾರ ಅನ್ನೋದು ಒಬ್ಬರು ಗಮನಿಸಿರೋದಿಲ್ಲ.
ಗಮನಿಸಿರೋದಿಲ್ಲ.
ಅಂದರೆ ಯೋಗದ ನೆಲೆ ಮನಕುಳ್ಳಿ ಯೋಗ ಇರ್ತಕ್ಕಂಥದ್ದು ಈ ನೆಲೆಯಲ್ಲೆಲ್ಲರೂ ಕೂಡ ಯೋಚನೆ ಮಾಡಿದಾಗೆ ಯೋಗ ನಿಷ್ಣಾತರು ಕೂಡ ಆಗಿದ್ದ ಇಂಥ ವೀರಭದ್ರ ನಾವು ಎಲ್ಲ ಪ್ರತಿಯೊಂದು ಊರಿನಲ್ಲೂ ಕೂಡ ಮತ್ತು ಎಲ್ಲರೂ ಕೂಡ ನಡ್ಕೊಳ್ತಾರೆ. ರಾಚೋಟಿನಲ್ಲಿ ಹೋಗಿದ್ವಿ ನಾವು, ಅಲ್ಲಿ ಅಖಂಡ ನೈವೇದ್ಯದಲ್ಲಿ ಕೂಡ ಮಾಡ್ತಾರೆ. ಮುಸ್ಲಿಮರು ಬಂದು ಅಲ್ಲಿ ತನಕ ಕಾಯ್ತಾರೆ ಅದನ್ನು ಅಖಂಡ ನೈವೇದ್ಯ. ಹಾಗೆ ಉತ್ತರ ಕನ್ನಡ ಪ್ರತಿಯೊಂದು ಊರಿನಲ್ಲೂ ಕೂಡ ಒಂದು ಕೆಲವು ವೀರಭದ್ರರು ಇವಾಗ ಇದಕ್ಕೆ ಸವದತ್ತಿಗೆ ಗೊಡಚಿ ಊರಿನಲ್ಲಿ ಗೊಡಚಿ ಇಲ್ಲ ನಮ್ಮ ನಿಡುಮಾಮಿಡಿ ಇವು ಜಗದ್ಗುಳದಿಂದ ಮಾಡಿದ್ರು ಅಂತ ಕೂಡ ಮಾತು ಹೇಳ್ತಾ ಇದೆ. ಅದು ಗೊಡಚಿ ಸವದತ್ತಿಗೆ ಏನು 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 ಆಚರಣೆ ಮಾಡ್ತಾರೆ? ರಂಡೆ ಹುಣ್ಣಿಮೆ, ರಂಡೆ ಹುಣ್ಣಿಮೆ,
ರಂಡೆ ಹುಣ್ಣಿಮೆ
ಎಲ್ಲಮ್ಮನಿಗೆ.
ಎಲ್ಲಮ್ಮನಿಗೆ.
ಅದು ಇವನು ಗೊಡಚಿಯವನು ಏನು ಮಾಡ್ತಾನೆ, ಬಳೆಗಳಿಸಿ ರಂಡೆ ಹುಣ್ಣಿಮೆ ಕಳೆದು ಮುತ್ತೈದೆ ಹುಣ್ಣಿಮೆ.
ಓ ಹೋ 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 ಹೋ.
ಗೊಡಚಿಯಲ್ಲಿ ಬರ್ತಕ್ಕಂಥ ಇದು
ಅಂದ್ರೆ ಮುತ್ತೈದೆ ಸೌಭಾಗ್ಯ.
ಈ ಅಂಶಗಳು ನಾವು ಗಮನಿಸಬೇಕು.